ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಒಂದು ಪೆಂಗ್ವಿನ್ ನಡ್ಕೊಂಡು ಹೋಗ್ತಾ ಇರುವಂತಹ ವಿಡಿಯೋನೇ ಬರ್ತಾ ಇದೆ. ಆದ್ರೆ ಯಾಕೆ ಪೆಂಗ್ವಿನ್ ಜನರನ್ನ ಇಷ್ಟೊಂದು ಆಕರ್ಷಿಸ್ತಾ ಇದೆ? 2007ರ ಹಳೆಯ ವಿಡಿಯೋ ಈಗ ಯಾಕೆ ವೈರಲ್ ಆಗ್ತಾ ಇದೆ? ಜನ ಇದಕ್ಕೆ ಹೇಗೆಲ್ಲ ಅರ್ಥ ಕಲ್ಪಿಸ್ತಾ ಇದ್ದಾರೆ? ವಿಜ್ಞಾನಿಗಳೇನು ಹೇಳ್ತಾ ಇದ್ದಾರೆ? ಇದೇ ಇವತ್ತಿನ ಕಥೆ. ಇವತ್ತು ಇಂಟರ್ನೆಟ್ನಲ್ಲಿ ಲಕ್ಷಾಂತರ ವಿಡಿಯೋಗಳು ವೈರಲ್ ಆಗ್ತವೆ. ಯಾರೋ ಒಬ್ರು ನಮ್ಮನ್ನ ನಗಿಸ್ತಾರೆ, ಯಾರೋ ಅಳಿಸ್ತಾರೆ, ಯಾರೋ ಶಾಕ್ ಕೊಡ್ತಾರೆ. ಆದ್ರೆ ಇದೆಲ್ಲದರ ನಡುವೆ ಒಂದು ಪೆಂಗ್ವಿನ್ ಯಾರಿಗೂ ಏನೂ ಮಾತಾಡ್ದೇನೆ ಒಂಟಿಯಾಗಿ ನಿಧಾನವಾಗಿ ನಡೆಯುವಂಥ ಒಂದು ವಿಡಿಯೋ ಇಡೀ ಜಗತ್ತಿನ ಗಮನ ಸೆಳೀತಾ ಇದೆ. ಇದು ಆಶ್ಚರ್ಯ ಅಲ್ವಾ? ಈ ಪೆಂಗ್ವಿನ್ ವಿಡಿಯೋ ಹೊಸದಲ್ಲ. ಇದು 2007ರಲ್ಲಿ ಬಿಡುಗಡೆಯಾದಂಥ ವರ್ನರ್ ಹೆರ್ಜಾಗ್ ಅವರ Encounters at the End of the World ಅನ್ನುವಂಥ ಒಂದು ಸಾಕ್ಷ್ಯ ಚಿತ್ರದಿಂದ ಬಂದಿರುವಂಥದ್ದು. ಸಾಮಾನ್ಯವಾಗಿ ಅಂಟಾರ್ಟಿಕಾ ಹಿಮಪರ್ವತಗಳ ನಡುವೆ ಪೆಂಗ್ವಿನ್ಗಳು ಗುಂಪು ಗುಂಪಾಗಿ ಹೋಗ್ತಾ ಇರುತ್ತೆ. ಹೀಗೆ ಒಂದು ಗುಂಪಲ್ಲಿ ಹೋಗ್ತಾ ಇರುವಂತಹ ಪೆಂಗ್ವಿನ್ಗಳ ಗುಂಪು ಸಮುದ್ರದ ಕಡೆಗೆ ಸಾಗ್ತಾ ಇರುವಾಗ ಒಂದು ಪೆಂಗ್ವಿನ್ ಮಾತ್ರ ತನ್ನ ಗುಂಪಿನಿಂದ ದೂರ ಸರಿದ್ಬಿಟ್ಟು ಹಿಮಪರ್ವತಗಳ ಕಡೆಗೆ ನಡೆಯೋದಕ್ಕೆ ಶುರು ಮಾಡುತ್ತೆ. ಅಲ್ಲಿ ಆಹಾರ ಇಲ್ಲ, ಬದುಕಿಲ್ಲ ಅಲ್ಲಿ, ಆದ್ರೂ ಕೂಡ ಅದು ಆ ಕಡೆ ಹೋಗುತ್ತೆ. ಸ್ವಲ್ಪ ದೂರ ಹೋಗಿ ಒಂದು ಕ್ಷಣ ಆ ಒಂದು ಪೆಂಗ್ವಿನ್ ಹಿಂದಕ್ಕೆ ತಿರುಗಿ ನೋಡುತ್ತೆ. ಪೆಂಗ್ವಿನ್ ಗುಂಪು ಕೂಡ ಆ ಒಂಟಿಯಾಗಿ ಹೋಗ್ತಾ ಇರುವಂತಹ ಪೆಂಗ್ವಿನ್ ಕಡೆಗೆ ಸ್ವಲ್ಪ ಹೊತ್ತು ನೋಡಿ ಅವು ಸಮುದ್ರದ ಕಡೆಗೆ ಮತ್ತೆ ಹೊರಡುತ್ತವೆ. ಆ ಒಂಟಿ ಪೆಂಗ್ವಿನ್ ಕೂಡ ತಿರುಗಿ ಮತ್ತೆ ತನ್ನ ದಾರಿಯಲ್ಲೇನೆ ಮುಂದುವರಿಯುತ್ತೆ. ಸುಮ್ಮನೆ ತನ್ನ ಪಾಡಿಗೆ ತಾನು ನಡೆದುಕೊಂಡು 70 ಕಿಲೋಮೀಟರ್ಸ್ ದೂರ ಹೋಗಿದೆ. ಇದನ್ನ ಹೆರ್ಜಾಗ್ ಅವರು ಡೆತ್ ಮಾರ್ಚ್ ಅಂತ ಕರೀತಾರೆ. ಯಾಕಂತಂದ್ರೆ ಪೆಂಗ್ವಿನ್ ಹಿಮ ಪರ್ವತಗಳ ಕಡೆಗೆ ಹೋದ್ರೆ ಬದುಕೋ ಸಾಧ್ಯತೆನೇ ಇಲ್ಲ. ಈ ದೃಶ್ಯ ವರ್ಷಗಳ ಕಾಲ ಡಾಕ್ಯುಮೆಂಟರಿ ಒಳಗಡೆನೆ ಇತ್ತು, ಯಾರು ಕೂಡ ಅದಕ್ಕೆ ಹೆಚ್ಚು ಗಮನ ಕೊಟ್ಟಿರಲಿಲ್ಲ. ಆದ್ರೆ 2026ರ ಆರಂಭದಲ್ಲಿ ಇಂಟರ್ನೆಟ್ ಅಲ್ಲಿ ಇದು ವೈರಲ್ ಆಗೋಕ್ ಶುರುವಾಯ್ತು. ಸಣ್ಣ ಕ್ಲಿಪ್ಗಳು, ನಿಧಾನವಾದಂಥ ಸಂಗೀತ, ಹೆರ್ಜಾಗ್ ಅವರ ಗಂಭೀರ ಧ್ವನಿ, ಮತ್ತೆ ಎಲ್ ಅಮೂರ್ ಟುಜುರ್ಸ್ ಅನ್ನುವಂಥ ಒಂದು ಹಾಡು, ಆಲ್ ಟುಗೆದರ್ ಇದು ಒಂದು ಮೀಮ್ ಆಗಿ ಬದಲಾಯಿತು. ಈ ಪೆಂಗ್ವಿನ್ ಜನರನ್ನ ಆಕರ್ಷಿಸ್ತಾ ಇರೋದು ಪೆಂಗ್ವಿನ್ ಆಗಿದ್ರಿಂದ ಅಲ್ಲ, ಜನ ಇದನ್ನ ತಮ್ಮ ಲೈಫ್ಗೆ ಬೇಕಾದ ಹಾಗೆ ಕನೆಕ್ಟ್ ಮಾಡಿಕೊಂಡು ಕೆಲವರು ನಾವ್ ಹೀಗೇ ಇರಬೇಕು, ಹೀಗೇ ಮಾಡಬೇಕು ಅಥವಾ ಹೀಗೇ ಹೋಗ್ಬೇಕು ಅನ್ನುವಂಥ ಒಂದು ಡೈಲಿ ರುಟೀನ್ ಲೈಫನ್ನು ಬಿಟ್ಬಿಟ್ಟು ರೂಲ್ಸ್ ಅನ್ನ ಬ್ರೇಕ್ ಮಾಡಿ ತನಗೆ ಏನ್ ಬೇಕು, ತನಗೆ ಏನ್ ಇಷ್ಟನೋ ಅದನ್ನ ಮಾಡ್ತಾ ಇದೆ ಅಂತ ಇದನ್ನ ಮೋಟಿವೇಶನ್ ಆಗಿ ತಗೊಂಡ್ರು. ಇನ್ ಕೆಲವರು ನಾನು ಹೀಗೆ ದಿನನಿತ್ಯದ ಒತ್ತಡ, ಸುಸ್ತು ಎಲ್ಲರಿಂದನೂ ದೂರ ಹೋಗ್ಬಿಡ್ಬೇಕು ಅನಿಸುವಂಥ ಸಮಯ ಅಂತ. ಮತ್ತೆ ಕೆಲವರಿಗೆ ಇದು ಜೀವನಕ್ಕೆ ಅರ್ಥನೇ ಇಲ್ಲ, ಸುಮ್ಮನೆ ನಡೆದುಕೊಂಡು ಹೋಗ್ತಾ ಇರೋ ಹಾಗಿದೆ ಅನ್ನುವಂಥ ಭಾವನೆ. ಹಾಗಾಗಿ ಇದಕ್ಕೆ nihilistpenguin ಅಂತ ಹೆಸರು ಬಂತು. ನಿಹಿಲಿಸ್ಟ್ ಅಂತ ಅಂದ್ರೆ ಜೀವನಕ್ಕೆ ಅರ್ಥನೇ ಇಲ್ಲ ಅಂತ ನಂಬೋರು. ಒಳಗಿಂದ ಜನ ತುಂಬಾನೇ ಒಂಟಿಯಾಗಿದ್ದಾರೆ, ಜನರ ಮಧ್ಯ ಇದ್ರೂ ಕೂಡ ಒಂಟಿತನವನ್ನ ಅನುಭವಿಸ್ತಾ ಇದ್ದಾರೆ. ಎಲ್ಲಾನೂ ಇದೆ, ಆದ್ರೆ ಏನೋ ಒಂಥರ ಕೊರತೆ ಇದೆ. ದಿನಚರಿ, ಒತ್ತಡ, ನಿರೀಕ್ಷೆಗಳು, ಹೋಲಿಕೆಗಳು, ಇವೆಲ್ಲದರ ಮಧ್ಯ ನಾವು ಸುಮ್ಮನೆ ನಡೀತಾನೇ ಹೋಗ್ತಾ ಇದ್ದೀವಿ. ಆದ್ರೆ ಯಾಕೆ ಹೋಗ್ತಾ ಇದ್ದೀವಿ ಅನ್ನುವಂಥ ಪ್ರಶ್ನೆಗೆ ನಮ್ಮಲ್ಲಿ ಉತ್ತರ ಇಲ್ಲ ಅಂತ.
ಹಾಗೆ ಮತ್ತೊಬ್ಬರಿಗೆ ಇದು ಶಾಂತಿ, ಒಂದು ದೊಡ್ಡ ಗಲಾಟೆಯ ನಡುವೆ ಒಬ್ಬ ಜೀವಿ ಶಾಂತವಾಗಿ ನಡೆಯೋದು ಒಂದು ರೀತಿ ಆರಾಮ ಕೊಡುತ್ತೆ ಅಂತ. ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಜನ ಇದಕ್ಕೆ ತಮ್ಮದೇ ಆದಂಥ ಅರ್ಥಗಳನ್ನ ಸೇರಿಸ್ಬಿಟ್ಟು ಟ್ರೋಲ್ಸ್, ಮೀಮ್ಗಳನ್ನ ಮಾಡಿ ವಿಡಿಯೋನ ವೈರಲ್ ಮಾಡಿದ್ರು. ಒಂದೇ ದೃಶ್ಯ, ಆದ್ರೆ ಸಾವಿರಾರು ಅರ್ಥಗಳು. ಆದ್ರೆ ವಿಜ್ಞಾನದ ಪ್ರಕಾರ, ಪೆಂಗ್ವಿನ್ ತಜ್ಞ ಡಾಕ್ಟರ್ ಐನ್ಲೆ ಹೇಳೋ ಪ್ರಕಾರ ಅದಕ್ಕೆ ವಯಸ್ಕಾರಣ ಆಗಿರಬಹುದು, ಆರೋಗ್ಯ ಸರಿ ಇಲ್ಲದೆ ಇರಬಹುದು, ಅಥವಾ ಅದು ದಿಕ್ಕು ತಪ್ಪಿರಬಹುದು. ಕೆಲವೊಮ್ಮೆ ಯಾವುದೇ ಒಂದು ದೊಡ್ಡ ಕಾರಣನೇ ಇಲ್ಲದೇನೆ ಇರಬಹುದು. ಕೆಲವು ಜೀವಿಗಳು ಸಹಜವಾಗಿಯೇ ಬೇರೆ ದಾರಿಯನ್ನ ಹಿಡಿತವೆ. ಪೆಂಗ್ವಿನ್ಗಳಿಗೆ ಮಾನವ ಭಾವನೆಗಳು ಇರೋದಿಲ್ಲ. ಇದು ಒಂದು ಅಪರೂಪದ ವರ್ತನೆ. ಕೆಲ ಪೆಂಗ್ವಿನ್ಗಳು ತಮ್ಮ ಗುಂಪಿಂದ ದೂರ ಹೋಗೋದು ಅಪರೂಪ ಆದ್ರೂ ಕೂಡ ಈ ರೀತಿ ಸಂಭವಿಸುತ್ತೆ ಅಂತ ತಜ್ಞರು ಹೇಳಿದ್ದಾರೆ. ಆದ್ರೆ ನಮ್ಮ ಜನ ಹೆಂಗೆ ಅಂತ ಅಂದ್ರೆ, ನಾವು ಖಾಲಿ ಜಾಗವನ್ನ ನೋಡ್ಬಿಟ್ರೆ ಅದನ್ನ ಒಂದು ಅರ್ಥದಿಂದ ತುಂಬಬೇಕು ಅನ್ನೋಂಥ ಒಂದು ಪ್ರಯತ್ನವನ್ನ ಮಾಡ್ತೀವಿ. ನೋಡಿ, ವಿಜ್ಞಾನಿಗಳು ಅದು ದಿಕ್ಕು ತಪ್ಪಿರುವಂತಹ ಒಂದು ಪೆಂಗ್ವಿನ್ ಅಂತ ಹೇಳಿದ್ರೆ, ನಮ್ಮ ಜನ ಪೆಂಗ್ವಿನ್ ನಡೆಯನ್ನ ತಮ್ಮ ಜೀವನಕ್ಕೆ ಕನೆಕ್ಟ್ ಮಾಡಿಕೊಂಡು ಇನ್ಸ್ಪಿರೇಷನ್ ಆಗಿ ಅದನ್ನ ತಗೊಂಡಿದ್ದಾರೆ. ನಿಮ್ಗೇನ್ ಅನ್ಸುತ್ತೆ? ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಇಂಥ ಮತ್ತಷ್ಟು ವಿಡಿಯೋಗಳಿಗೆ Pooja Soul Talks YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ. Thank you.